ಕೇಸ್ನಲ್ಲಿ ಮುರುಘಾಶ್ರೀಗೆ big relief ಸಿಕ್ಕಿದೆ. ಪೋಕ್ಸೋ ಕೇಸ್ನಲ್ಲಿ ಮುರುಘಾಶ್ರೀ ದೋಷಮುಕ್ತ. ಪೋಕ್ಸೋ ಕೇಸ್ ಖುಲಾಸೆಗೊಳಿಸಿದೆ ಚಿತ್ರದುರ್ಗ ಕೋರ್ಟ್. ರೇಪ್ ಕೇಸ್ನಲ್ಲಿ ಮುರುಘಾಶ್ರೀಗೆ big relief ಸಿಕ್ಕಿರೋದು. ಪೋಕ್ಸೋ ಕೇಸ್ನಲ್ಲಿ ಮುರುಘಾಶ್ರೀ ದೋಷಮುಕ್ತ, ನಿರ್ದೋಷಿ. ಪೋಕ್ಸೋ ಕೇಸ್ ಖುಲಾಸೆಗೊಳಿಸಿರೋದು ಚಿತ್ರದುರ್ಗ ನ್ಯಾಯಾಲಯ. ಪ್ರಕರಣದ ಎಲ್ಲ ಆರೋಪಿಗಳು ಕೂಡ ಖುಲಾಸೆಯಾಗಿದ್ದಾರೆ. A2 warden Rashmi, A3 manager Paramashivaiah ಖುಲಾಸೆಯಾಗಿರೋದು. ಒಂದನೇ ಕೇಸ್ನಲ್ಲಿ 2 ಚಾರ್ಜ್ ಶೀಟ್ ಹಾಕಲಾಗಿತ್ತು. 2 ಚಾರ್ಜ್ ಶೀಟ್ಗಳಿಂದ ಶ್ರೀಗಳು ಖುಲಾಸೆಯಾಗಿದ್ದಾರೆ. ಬಾಕಿ ಇರುವ ಎರಡನೇ ಕೇಸ್ಗೆ ಈಗಾಗಲೇ ತಡೆಯಾಜ್ಞೆ ಇರೋದು. ರೇಪ್ ಕೇಸ್ನಲ್ಲಿ ಮುರುಘಾಶ್ರೀಗೆ big relief ಸಿಕ್ಕಿರೋದು. ಪ್ರಕರಣದ ಎಲ್ಲ ಆರೋಪಿಗಳಿಗೂ ಕೂಡ big relief ಸಿಕ್ಕಿದೆ. A2 warden Rashmi, A3 manager Paramashivaiah. ಇನ್ನು ಒಂದನೇ ಕೇಸ್ನಲ್ಲಿ 2 ಚಾರ್ಜ್ ಶೀಟ್ ಅನ್ನ ಹಾಕಲಾಗಿತ್ತು. 2 ಚಾರ್ಜ್ ಶೀಟ್ಗಳಿಂದ ಶ್ರೀಗಳನ್ನ ಖುಲಾಸೆ ಮಾಡಲಾಗಿದೆ. ಬಾಕಿ ಇರುವ ಎರಡನೇ ಕೇಸ್ಗೆ ಈಗಾಗಲೇ ತಡೆಯಾಜ್ಞೆ ಇರೋದು. ಎಸ್, ಗಮನಿಸ್ತಾ ಇದ್ದೀವಿ, ಪೋಕ್ಸೋ ಕೇಸ್ ಖುಲಾಸೆಗೊಳಿಸಿರುವುದು ಚಿತ್ರದುರ್ಗ ಕೋರ್ಟ್. ಕೆಲವೊಂದು ಕಡೆ ಇವತ್ತಿನ ತೀರ್ಪು ಪ್ರಕಟ ಆಗುತ್ತೆ ಇವತ್ತು ಅಂತ ಬಂದಾಗ ಇಡೀ ರಾಜ್ಯವೇ ತಿರುಗಿ ನೋಡ್ತಾ ಇದ್ದಂಥ ವಿಚಾರ ಇದು. ಒಂದು ತೀರ್ಪು ಯಾವ ರೀತಿಯಾಗಿ ಬರುತ್ತೆ, ಏನಾಗಬಹುದು, ಶ್ರೀಗಳಿಗೆ ಮಿನಿಮಮ್ 20 ವರ್ಷ ಶಿಕ್ಷೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಬಟ್ ಕೋರ್ಟ್ ಹೇಳಿರೋದು ಈ ಒಂದು ಕೇಸ್ನಲ್ಲಿ ನಿರ್ದೋಷಿ ಅವರು, ನಿರ್ದೋಷಿ ಅಂತ ಹೇಳಿನೇ ಹೇಳಿದೆ ಕೋರ್ಟ್. ಸೊ ಆ ನಿಟ್ಟಿನಲ್ಲಿ ಅವರ ಜೊತೆಗೆ ಇನ್ನೂ ಇಬ್ಬರು ಏನು ಆರೋಪಿಗಳಿದ್ರಲ್ಲ, ವಾರ್ಡನ್ ರಶ್ಮಿ ಮತ್ತು ಇನ್ನೊಬ್ಬರು, ಸೊ ಅವರಿಬ್ಬರು ಕೂಡ ಖುಲಾಸೆ ಆಗಿದ್ದಾರೆ ಈ ಒಂದು ಪ್ರಕರಣದಿಂದ. ಸೊ ಒಟ್ಟಾರೆ ಅವರ ಬೆಂಬಲಿಗರೆಲ್ಲ ಖುಷಿಯಾಗಿದ್ದಾರೆ, ಸಂಭ್ರಮಾಚರಣೆ ಮಾಡ್ತಾ ಇರೋದು ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇನ್ನು ವಕೀಲರಂತೂ ದೊಡ್ಡ ಮಟ್ಟದಲ್ಲಿನೇ ಸಂಭ್ರಮಾಚರಣೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ. ಮುರುಘಾ ಶ್ರೀಗಳ ಪರವಾಗಿ ಏನು ವಾದವನ್ನು ಮಂಡನೆ ಮಾಡಿದ್ರು ಅವರೆಲ್ಲರೂ ಕೂಡ ಇಲ್ಲಿ ಸಂಭ್ರಮಾಚರಣೆ ಮಾಡಿರೋದು. ಕೋರ್ಟ್ ತೀರ್ಪು ಕೊಡ್ತಾ ಇದ್ದಂತೆ ದಾವಣಗೆರೆಗೆ ಮುರುಘಾಶ್ರೀ ಬರ್ತಾರೆ. ಕೆಲವೇ ಕ್ಷಣದಲ್ಲಿ ದಾವಣಗೆರೆಗೆ ಸ್ವಾಮೀಜಿ ಆಗಮಿಸಲಿದ್ದಾರೆ. ನೋಡಿ, ಕೋರ್ಟ್ ತೀರ್ಪು ಕೊಡ್ತಾ ಇದ್ದಂತೆನೆ ದಾವಣಗೆರೆಗೆ ಮುರುಘಾಶ್ರೀ. ಕೆಲವೇ ಕ್ಷಣಗಳಲ್ಲಿ ದಾವಣಗೆರೆಗೆ ಸ್ವಾಮೀಜಿ ಆಗಮಿಸಲಿದ್ದಾರೆ. ಸ್ವಾಮೀಜಿಗೆ ರಿಲೀಫ್ ಸಿಗ್ತಾ ಇದ್ದಂತೆ ಮಠದತ್ತ ಭಕ್ತರು ಆಗಮಿಸ್ತಾ ಇದ್ದಾರೆ. ಕೈಯಲ್ಲಿ ಹೂವಿನ ಮಾಲೆ, ಸ್ವೀಟ್ ಹಿಡಿದು ಬಂದಿದ್ದಾರೆ ಭಕ್ತರು.
ಸತ್ಯಕ್ಕೆ ಜಯ ಸಿಕ್ಕಿದೆ, ಮುರುಘಾಶ್ರೀಗೆ ಜೈ ಎಂದು ಭಕ್ತರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ತೀರ್ಪು ಕೊಡ್ತಾ ಇದ್ದಂತೆ ದಾವಣಗೆರೆಗೆ ಮುರುಘಾಶ್ರೀ ಬರ್ತಾ ಇರೋದು. ಕೆಲವೇ ಕ್ಷಣಗಳಲ್ಲಿ ದಾವಣಗೆರೆಗೆ ಸ್ವಾಮೀಜಿ ಆಗಮಿಸಲಿದ್ದಾರೆ. ಸ್ವಾಮೀಜಿಗೆ ರಿಲೀಫ್ ಸಿಗ್ತಾ ಇದ್ದಂತೆ ಮಠದತ್ತ ಭಕ್ತರು ಆಗಮಿಸ್ತಾ ಇದ್ದಾರೆ. ಕೈಯಲ್ಲಿ ಹೂವಿನ ಮಾಲೆ, ಸ್ವೀಟ್ ಹಿಡಿದು ಬಂದಿದ್ದಾರೆ ಭಕ್ತರು. ಸತ್ಯಕ್ಕೆ ಜಯ ಸಿಕ್ಕಿದೆ, ಮುರುಘಾಶ್ರೀಗೆ ಜೈ ಅಂತ ಹೇಳಿ ಭಕ್ತರು ಜಯ ಘೋಷಗಳನ್ನ ಕೂಗ್ತಾ ಇದ್ದಾರೆ. ಈಗ ನೋಡಿ, ಅಲ್ಲಿ ಭಕ್ತರ ಸಂಭ್ರಮಾಚರಣೆಯನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಮಠದತ್ತ ಭಕ್ತಾದಿಗಳು ಬರ್ತಾನೆ ಇದ್ದಾರೆ, ಜಮಾವಣೆಗೊಳ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಅವರೆಲ್ಲ ಹೇಳ್ತಾ ಇದ್ರು, ನಮ್ಮ ಶ್ರೀಗಳು ಆ ರೀತಿಯಾಗಲ್ಲ, ಅವರೇನು ತಪ್ಪು ಮಾಡಿಲ್ಲ, ಕೆಲವರು ಅವರ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಕೋರ್ಟ್ ಅಂತಿಮವಾದಂಥ ತೀರ್ಪು ಪ್ರಕಟ ಮಾಡಬೇಕಾಗಿತ್ತು. ಸೊ ಕೋರ್ಟ್ ಈಗ ನಿರ್ದೋಷಿ ಅಂತ ಹೇಳಿ ತೀರ್ಪನ್ನ ಪ್ರಕಟಿಸಿದೆ. ಆ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳು ಮತ್ತು ಅವರ ಭಕ್ತಾದಿಗಳು ಬಹಳ ಖುಷಿಯಲ್ಲಿದ್ದಾರೆ, ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ದಾವಣಗೆರೆಗೆ ಎಂಟ್ರಿ ಕೊಡ್ತಾರಂತೆ. ಮಠಕ್ಕೆ ಬರುವಂಥ ಸಾಧ್ಯತೆಯೂ ಕೂಡ ಇದೆ.
ಯಾರು ಗೊತ್ತು, ನೀನು ಹಂಗೆ ಬಗ್ಗೆ ಹೋಗು.
ಜಿಲ್ಲಾ ಸತ್ರ ನ್ಯಾಯಾಲಯ ಈಗ ತೀರ್ಪು ನೀಡಿದೆ. ಮುರುಘಾ ಶರಣರಿಗೆ ಮತ್ತು ಅವರ ಜೊತೆ ಇದ್ದಂಥ ಇನ್ನೆರಡು ಆರೋಪಿಗಳಿಗೆ ಪ್ರಕರಣದಿಂದ ಬಿಡುಗಡೆಗೊಳಿಸಿದೆ, ದೋಷಮುಕ್ತರಾಗಿದ್ದಾರೆ. ಇಷ್ಟು ನಾವು ಸದ್ಯಕ್ಕೆ ತಮ್ಮ ಮುಂದೆ ಹಂಚಿಕೊಳ್ತಾ ಇರುವಂತ ವಿಚಾರ. ಈ ಪ್ರಕರಣದಿಂದ ಮುರುಘಾ ಶರಣರು ನಿರಾಳರಾಗಿದ್ದಾರೆ. ಈ ಪ್ರಕರಣವನ್ನ ಈ ಹಂತಕ್ಕೆ ತಂದು ಅವರ ಬಿಡುಗಡೆಯನ್ನ ಮಾಡಲಿಕ್ಕೆ ಕಾಯವಾಚ ಪರಿಶ್ರಮ ಪಟ್ಟಂತ ನಮ್ಮ ಹಿರಿಯ ವಕೀಲರಾದಂಥ CV Nagesh ಅವರು ಪ್ರಾತಸ್ಮರಣೀಯರು ಮತ್ತು ನಮ್ಮನ್ನ ಈ ಪ್ರಕರಣಕ್ಕೆ ಕರೆತಂದಂತಹ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದಂಥ ವಸ್ತ್ರಮಠ ಅವರಿಗೂ ಕೂಡ ನಾವು ಆಭಾರಿಯಾಗಿದ್ದೇವೆ. ಈ ಪ್ರಕರಣ ಆರಂಭವಾದಾಗಿಂದ ಕಡೆಯವರೆಗೂ ಕೂಡ ತಮ್ಮ ಮಠವನ್ನ ಕೈಬಿಟ್ಟು ಪ್ರತಿನಿತ್ಯ ಪ್ರಕರಣಕ್ಕೋಸ್ಕರ ವ್ಯವಸ್ಥೆಗಳನ್ನು ಮಾಡಿ ಓಡಾಡಿದಂಥ ಬಸವಪ್ರಭು ಸ್ವಾಮಿಗಳನ್ನ ನಾವು ನೆನೀತೇವೆ. ಇದೆಲ್ಲದಕ್ಕೆ ಕಾರಣ ಮೂಲವಾಗಿ ನಮ್ಮ ಮುರುಗೇಶ, ಕರ್ತು ಮುರುಗೇಶನಿಗೆ ಜಯವಾಗಲಿ, ಯಡಿಯೂರು ಸಿದ್ಧಲಿಂಗೇಶ್ವರರು ಮತ್ತೆ ನೊಣವಿನಕೆರೆ ಅಜ್ಜಯ್ಯನವರ ಆಶೀರ್ವಾದ ಮತ್ತು ಅಶರೀರಿ ಜಗದ್ಗುರು ವೀರಗಂಗಾಧರ ಭಗವತ್ಪಾದರ ಆಶೀರ್ವಾದದಿಂದ ಇವತ್ತು ನಾವು ಪ್ರಕರಣವನ್ನ ಸುಖಾಂತ್ಯ ಕಂಡಿದ್ದೇವೆ. ಒಳ್ಳೆಯದಾಗಲಿ, ಮುಂದಿನ ದಿನಗಳು ಮುರುಘಾ ಮಠಕ್ಕೆ ಒಳ್ಳೆಯದನ್ನ ತರಲಿ. ಈ ಜಿಲ್ಲೆಯಲ್ಲಿ ನಾನು ಇಷ್ಟನ್ನ ಹೇಳೋದಕ್ಕೆ ನಾನು ಬಯಸ್ತೇನೆ.
ಜಿಲ್ಲೆ ನಿರ್ಬಂಧ,
ಬಿಡುಗಡೆಗೆ ಪ್ರಮುಖ ಅಂಶಗಳು, ಆ ಅಂಶಗಳನ್ನ ನಂತರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಲಾಗುತ್ತೆ. ಈಗ ಸದ್ಯಕ್ಕೆ ತೀರ್ಪಿನ ಪ್ರತಿಯನ್ನ ನಾವು ಓದಬೇಕು. ಸುದೀರ್ಘವಾದಂತಹ ತೀರ್ಪು ಪ್ರಕಟ ಆಗಿದೆ. ಪ್ರತಿಯೊಂದು ಅಂಶಗಳ ಬಗ್ಗೆ ನಮ್ಮ ಹಿರಿಯ ವಕೀಲರಾದಂಥ ನಾಗೇಶ್ ಸರ್ ಅವರು ಎಲ್ಲಾ ವಿಚಾರಗಳ ಕುರಿತು ಸಮಗ್ರವಾಗಿ ಆರ್ಗ್ಯುಮೆಂಟ್ ಅನ್ನ ಮಂಡಿಸಿದ್ರು. ಆ ಎಲ್ಲ ವಿಚಾರಗಳ ಬಗ್ಗೆ ಕೂಡ ತೀರ್ಪಿನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಕಂಡು ಬರ್ತಾ ಇದೆ. ಹಾಗಾಗಿ ಅದನ್ನ ನಂತರದ ದಿನಗಳಲ್ಲಿ ಅಥವಾ ಮರುದಿನ ಅದರ ಬಗ್ಗೆ ಒಂದು ಒಂದು ಡೀಟೇಲ್ ಆಗಿರುವಂತಹ ವಿಸ್ತೃತವಾದಂತಹ ಪತ್ರಿಕಾಗೋಷ್ಠಿಯನ್ನ ಮಠದ ವತಿಯಿಂದ ಮಾಡಲಾಗುತ್ತೆ.
ಸರ್ ಈಗ
ಧನ್ಯವಾದ
ಸರ್. ಜಿಲ್ಲಾ ನಿರ್ಬಂಧ ಏನಿದೆಯಲ್ಲ, ಅದು ಈಗ ಏನಾಗುತ್ತೆ?
ಸರ್, ಅದ್ಯಾವ್ದ್ರ ಬಗ್ಗೆನೂ ಈಗ ಸದ್ಯ ಕಮೆಂಟ್ ಮಾಡಲ್ಲ. ಸ್ವಾಮೀಜಿಯವರಿಗೆ ಇವತ್ತು ಸಂಜೆ ಶಿವಯೋಗಿ ಆಶ್ರಮದಲ್ಲಿ ವಿಶೇಷ ಪೂಜೆಯನ್ನ ಜಯದೇವ ಜಗದ್ಗುರುಗಳ ಸನ್ನಿಧಾನದಲ್ಲಿ ಅಲ್ಲಿ ಗದ್ದಿಗೆಯಲ್ಲಿ ಏರ್ಪಡಿಸಲಾಗಿದೆ. ಹಾಗೆ ಅಲ್ಲೇ ಇರುವಂತಹ ಅಥಣಿ ಶಿವಯೋಗಿಗಳ ಗದ್ದಿಗೆಯಲ್ಲಿ ವಿಶೇಷವಾದ ಪೂಜೆ ಇದೆ. ಅಲ್ಲಿ ದಾವಣಗೆರೆಯಲ್ಲಿ ಮತ್ತು ಸುತ್ತಮುತ್ತಲ ಭಕ್ತರು ಅಲ್ಲಿ ಸೇರಿದ್ದಾರೆ. ನಾಳೆ ಅವ್ರಿಗೊಂದು ಚಿಕ್ಕ ವೈದ್ಯಕೀಯ ತಪಾಸಣೆ ಕೂಡ ಇದೆ. ಅವರು ಹಲವು ದಿವಸಗಳಿಂದ ಅನಾರೋಗ್ಯ ಪೀಡಿತರಾಗಿದ್ದರು. ಅದೆಲ್ಲ ಆದ ನಂತರ ಮುಂದಿನ ದಿನಗಳಲ್ಲಿ ತಮಗೆಲ್ಲರಿಗೂ ತಿಳಿಸಿ ತಮ್ಮ ಸಹಕಾರದೊಂದಿಗೆ ಮತ್ತೆ ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಮುರುಘಾ ಮಠದ ಪರವಾಗಿ ಸಿದ್ಧರಾಗ್ತಾರೆ.